ಇದು ಮಳೆಗಾಲ ಆಗಿರೋದ್ರಿಂದ ಎಲ್ಲ ಜಲಪಾತಗಳು ಧುಮ್ಮಿಕ್ಕಿ ಹರಿಯುತ್ತವೆ. ಜೊತೆಗೆ ಅದರ ಸುತ್ತ ಹಚ್ಚ ಹಸಿರಿನಿಂದ ಕೂಡಿರುವ ಪರಿಸರ ನೋಡೋದೇ ಒಂದು ರೀತಿ ಕಣ್ಣಿಗೆ ತಂಪು. ಇನ್ನು ಪರಿಸರದ ಮಧ್ಯೆ ಜಾರುತ್ತಾ ಚೀರುತ್ತಾ ಅದರ ಸೌಂದರ್ಯ ಆಸ್ವಾದಿಸೋದು ಹೇಗಿರುತ್ತೆ, ಅದರ ಮಜಾನೇ ಬೇರೆ. ಇಷ್ಟೆಲ್ಲ ಯಾಕೆ ಹೇಳ್ತಿದ್ದೀವಿ ಅಂತೀರಾ? ನೀವು ರೋಪ್ವೇ ಮೂಲಕ ಜಲಪಾತದ ದೃಶ್ಯಗಳನ್ನ ಕಣ್ತುಂಬಿಸಿಕೊಳ್ಳಬಹುದು. ಈ ರೋಪ್ವೇಗೆ ಚಾಲನೆ ಸಿಗೋದು ಯಾವಾಗ, ಡೀಟೇಲ್ಸ್ ನೋಡೋಣ ಬನ್ನಿ. ಇದು ಮಳೆಗಾಲ ಆಗಿರೋದ್ರಿಂದ ಜಲಪಾತದಿಂದ ಧುಮ್ಮಿಕ್ಕೋ ನೀರಿಗೆ ಯಾವುದೇ ಬರ ಇರೋದಿಲ್ಲ. ಹಾಲಿನ ನೊರೆಯಂತೆ ಭೋರ್ಗರೆಯುವ ಅದರ ಸೊಬಗನ್ನ ಕಣ್ತುಂಬಿಸಿಕೊಳ್ಳುವುದೇ ಒಂದು ಮಜಾ. ಶಿವನ ಸಮುದ್ರದ ಅವಳಿ ಜಲಪಾತಗಳಾದ ಗಗನಚುಕ್ಕಿ, ಭರಚುಕ್ಕಿ ರಮಣೀಯ ದೃಶ್ಯ ನೋಡಲು ಬರುವ ಪ್ರವಾಸಿಗರ ಸಂಖ್ಯೆ ಹೆಚ್ಚಾಗಿದೆ. ಹೀಗಾಗಿ ಮತ್ತಷ್ಟು ಪ್ರವಾಸಿಗರನ್ನ ಸೆಳೆಯಲು ಸರ್ಕಾರ ಶೀಘ್ರದಲ್ಲಿಯೇ ಗಗನಚುಕ್ಕಿ ಮತ್ತು ಭರಚುಕ್ಕಿ ಜಲಪಾತಗಳನ್ನ ಸಂಪರ್ಕಿಸುವ ರೋಪ್ವೇಗೆ ಚಾಲನೆ ನೀಡಲು ಪ್ಲಾನ್ ಮಾಡಿದೆ. ಶೀಘ್ರದಲ್ಲಿಯೇ ರೋಪ್ವೇಗೆ ಚಾಲನೆ. ಜಲಪಾತದ ವೈಮಾನಿಕ ನೋಟವನ್ನ ಕಣ್ತುಂಬಿಸಿಕೊಳ್ಳಬಹುದು. ಈ ಹೊಸ ಯೋಜನೆಯ ಮೂಲಕ ಪ್ರವಾಸಿಗರು ಒಂದು ಜಲಪಾತದಿಂದ ಮತ್ತೊಂದು ಜಲಪಾತಕ್ಕೆ ತೆರಳಲು ಅನುಕೂಲವಾಗುತ್ತದೆ. ಗಗನಚುಕ್ಕಿ ಮತ್ತು ಭರಚುಕ್ಕಿಗಳನ್ನ ಕೆಲವು ಕಿಲೋಮೀಟರ್ಗಳಷ್ಟು ಪ್ರತ್ಯೇಕಿಸಲಾಗಿದೆ ಎಂಬುದು ನಿಮಗೆ ಈಗಾಗಲೇ ತಿಳಿದಿದೆ. ಚಾಮರಾಜನಗರದ ಮತ್ತು ಮಂಡ್ಯ ಜಿಲ್ಲೆಯಲ್ಲಿರುವ ಈ ಸುಂದರವಾದ ಜಲಪಾತಗಳು ಬೆಂಗಳೂರು ಜನರ ವಾರಾಂತ್ಯದ ಪ್ರಮುಖ ತಾಣವಾಗಿದೆ. ವಾರಪೂರ್ತಿ ಕೆಲಸದ ಒತ್ತಡದ ಮಧ್ಯೆ ಕಳೆದ ಜನರಿಗೆ ಪರಿಸರದ ಜೊತೆ ಒಂದಷ್ಟು ಸಮಯ ಕಳೆಯೋದು ಮಾನಸಿಕ ಒತ್ತಡವನ್ನ ಸರಿದೂಗುವಂತೆ ಮಾಡುತ್ತದೆ. ಭರಚುಕ್ಕಿಯಲ್ಲಿ ರೋಪ್ವೇ ಯೋಜನೆಯನ್ನ ಸರ್ಕಾರವೇ ಕೈಗೆತ್ತಿಕೊಳ್ಳಬೇಕು ಅಥವಾ ಸಾರ್ವಜನಿಕ ಸಹಭಾಗಿತ್ವದ ಮಾದರಿಯಲ್ಲಿ ಕಾರ್ಯಗೊಳಿಸಬೇಕು ಎಂಬುದನ್ನು ಪರಿಶೀಲಿಸಲಾಗುತ್ತಿದೆ. ಪ್ರವಾಸೋದ್ಯಮ ಅಭಿವೃದ್ಧಿಗೆ ಚಾಮರಾಜನಗರ ಸೂಕ್ತವಾಗಿದ್ದು, ರೋಪ್ವೇ ಯೋಜನೆಯಿಂದ ಈ ಭಾಗದ ಜನರಿಗೆ ಅನುಕೂಲವಾಗಲಿದೆ. ಈ ರೋಪ್ವೇನಿಂದಾಗಿ ಜನರು ಜಲಪಾತದ ವೈಮಾನಿಕ ನೋಟವನ್ನ ಪಡೆಯಲು ಸಾಧ್ಯವಾಗಬಹುದು. ಇಷ್ಟೇ ಅಲ್ಲ, ಪ್ರವಾಸಿಗರು ಒಂದು ಜಲಪಾತದಿಂದ ಮತ್ತೊಂದು ಜಲಪಾತಕ್ಕೆ ತೆರಳಲು ಅನುಕೂಲವಾಗುತ್ತದೆ ಎಂದು ಸಿದ್ದರಾಮಯ್ಯ ಹೇಳಿದ್ದಾರೆ. ಕಾವೇರಿ ನದಿ ದಂಡೆಯಲ್ಲಿರುವ ಗಗನಚುಕ್ಕಿ ಮತ್ತು ಭರಚುಕ್ಕಿ ಜಲಪಾತಗಳು ಕವಲು ಜಲಪಾತಗಳಾಗಿವೆ. ಬೆಂಗಳೂರು ಕೊಳ್ಳೇಗಾಲ ಹೆದ್ದಾರಿಯ ಅಂಚಿನಲ್ಲಿರುವ ಗಗನಚುಕ್ಕಿಯನ್ನ ತಲುಪೋದು ಸುಲಭ, ಆದರೆ ಭರಚುಕ್ಕಿ ತಲುಪಲು ಸ್ವಂತ ವಾಹನವೇ ಬೇಕು. ಮಳೆಗಾಲದಲ್ಲಿ ಜಲಪಾತದ ಸೌಂದರ್ಯ ಕಣ್ಮನ ಸೆಳೆಯುತ್ತದೆ. ಆದರೆ ನೀರಿನ ಕೊಳದಲ್ಲಿ ಇಳಿಯೋದು ಕಠಿಣ ಹಾಗೂ ಅತಿ ಅಪಾಯಕಾರಿ ಎಂದು ಹೇಳಲಾಗುತ್ತಿದೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ.
ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.